ಒಂದು ಪಾಯಿಂಟ್ ತೊಂಬತ್ತೈದು ಕೋಟಿ ರೂಪಾಯಿ ರಸ್ತೆ ಕಾಮಗಾರಿಗೆ ಶಾಸಕ ಗಣೇಶ ಹುಕ್ಕೇರಿ ಅವರಿಂದ ಚಾಲನೆ. ಚಿಕ್ಕೋಡಿ ತಾಲೂಕಿನ ಶಿರಗಾಂವ್ ಗ್ರಾಮದಲ್ಲಿ ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದ ಶಾಸಕರಾದ ಗಣೇಶ ಹುಕ್ಕೇರಿ ಅವರು ತೊಂಬತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶಿರಗಾಂವ ವಾಡಿ ಗ್ರಾಮದ ಬಸ್ ನಿಲ್ದಾಣದಿಂದ ಶಿರಗಾಂವ ನಾಗರಾಳ ರಸ್ತೆಗೆ ಲಕ್ಷ್ಮೀ ದೇವಸ್ಥಾನದವರೆಗೂ ಕೂಡುವ ರಸ್ತೆ ನಿರ್ಮಾಣ ಹಾಗೂ ಒಂದು ಕೋಟಿ ರೂಪಾಯಿ ವೆಚ್ಚದ ಶಿರಗಾಂವ ತಪಕರವಾಡಿ ರಸ್ತೆಯಿಂದ ಶಿರಗಾಂವ ವಾಡಿ ಮುಖಾಂತರ ಶಿರಗಾಂವ ಈಚಲಕರಂಜಿ ರಸ್ತೆಗೆ ಕೂಡುವ ರಸ್ತೆ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಈ ವೇಳೆ ಸ್ಥಳೀಯ ಮುಖಂಡರಾದ ಕಿರಣ್ ಪಾಟೀಲ್, ಚಿದಾನಂದ ಹರ್ಗಾಪುರೆ, ರಾಜು ಹರ್ಗಾಪುರೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀಮತಿ ಜೈಬೂನಿಸಾ ಸರ್ದಾರ್, ತಹಸೀಲ್ದಾರ್ ಉಪಾಧ್ಯಕ್ಷರು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಇವತ್ತ ಶಿರ್ಗಾಂವ್ ಗ್ರಾಮದಲ್ಲಿ ನಾವು ಸುಮಾರು ಎರಡು ಕೋಟಿ ರೂಪಾಯಿ, ಅಂದ್ರೆ ಒಂದೊಂದು ಕೋಟಿ ರೂಪಾಯಿದ ಎರಡು ಕಾಮಗಾರಿಗ ರೈತರ ಸಾಕಷ್ಟು ದಿನದಿಂದ ಒಂದು ಬೇಡಿಕೆ ಇತ್ತು. ಇವತ್ತ ಈ ಗ್ರಾಮದಲ್ಲಿ ಯಾಕಂದ್ರೆ ನೀರಾವರಿ ಆದ್ಮೇಲೆ ಕಬ್ಬು ಹೋಗು ಬರುವಂತ ಶುಗರ್ ಫ್ಯಾಕ್ಟ್ರಿಗೆ ಏನು ತೊಂದರೆ ಇತ್ತು, ಅದು ಗಮನದಲ್ಲಿ ಇಟ್ಟ ಇವತ್ತ ಸನ್ಮಾನ್ಯ ಪ್ರಕಾಶನ ಹುಕ್ಕೇರಿ ಆಗಲಿ ನಾನು ಕೂಡಿ ಇವತ್ತು ರಸ್ತೆಗೆ ಚಾಲನೆ ಕೊಟ್ಟಿದ್ದೆವು. ಸುಮಾರು ನಮ್ಮ ಭಾಗದಾಗ ಎಲ್ಲೆಲ್ಲಿ ಇವತ್ತ ಮಳೆದಿಂದ ಏನು ರೋಡ್ ಹಾನಿಯಾಗಿದಾವೆ, ಅತ್ತಾಗ ಸನ್ಮಾನ್ಯ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಅವ್ರ ಕಡೆಯಿಂದ ಅನುದಾನ ತಂದ ಈ ಭಾಗದಾಗ ಬರೋ ಎರಡು ಮೂರು ತಿಂಗಳಲ್ಲಿ ರಸ್ತೆ ಸುಧಾರಣೆಯನ್ನು ನಾವು ಮಾಡ್ತಾ ಇದ್ವು. ವಿಶೇಷ ಅಂದ್ರೆ ಈ ಸಂದರ್ಭದಲ್ಲಿ ಇವತ್ತ ನಮ್ಮ ಎಲ್ಲ ತಾಯಿದಿರು ಬಂದರು, ಶ್ರೀ ಶ್ರೀ ಶಕ್ತಿ ಸಂಘದ ಎಲ್ಲ ನಮ್ಮ ಅತ್ತಿಂಗಿರು ಬಂದರು. ಮುಂದಿನ ವಾರ ಅಂದ್ರೆ ಸೋಮವಾರದಿಂದ ಸುಮಾರು ನಾಲ್ಕು ದಿನ ನನ್ನ ಕ್ಷೇತ್ರದಲ್ಲಿ ಇಡೀ ಒಂದೊಂದು ಜಿಲ್ಲಾ ಪಂಚಾಯತಿದಾಗ ಸುಮಾರು ಸರ್ಕಾರದಿಂದ ಒಂದು ನಾಲ್ಕು ಕೋಟಿ ರೂಪಾಯಿ ಅನುದಾನ, ಒಂದೊಂದು ಸಂಘಕ್ಕೆ ಒಂದೊಂದು ಕೋಟಿ ಒಂದೊಂದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ವಿ. ಹಿಂಗೆ ಒಂದೊಂದು ಜಿಲ್ಲಾ ಪಂಚಾಯತಿದಾಗ ಮಾಂಜರಿ, ಪಟ್ಟಣಕುಡಿ, ಶಿರ್ಗಾಂವ್ ಹಾಗೂ ಖಡಕ್ಲಾಟ್, ಹಿರಿಕುಡಿ, ಮುಂದೆ ಕೇರೂರು ಒಂದೊಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಸುಮಾರು ನಾಲ್ಕು ಕೋಟಿ ರೂಪಾಯಿ ಅಂದ್ರೆ ಒಂದೊಂದು ಲಕ್ಷ ರೂಪಾಯಿ ಒಂದೊಂದು ಸಂಘಕ್ಕೆ ಸ್ವಂತ ಅವ್ರ ಮುಂದೆ ಅವ್ರ, ಯಾಕಂದ್ರೆ ಹೆಣ್ಮಕ್ಳಿಗೆ ಇವತ್ತು ಮನೆ ನಡೆಸೋದು ಜವಾಬ್ದಾರಿ ಅವ್ರಿಗೆ, ಮಕ್ಕಳ ಕಾಳಜಿ ಆಗಲಿ ಇವತ್ತು ಅವ್ರ ಒಂದು ನೇತೃತ್ವದಾಗ ನಾ ಆಗಲಿ ಸನ್ಮಾನ್ಯ ಪ್ರಕಾಶನ ಹುಕ್ಕೇರಿ ಕೂಡಿ ಇವತ್ತು ಅನುದಾನ ತಂದೀವಿ. ಮುಂದಿನ ವಾರದಾಗ ಒಂದು ಕಾರ್ಯಕ್ರಮ ಇಡ್ತೀವಿ. ಈ ಭಾಗದಾಗೂ ಕೂಡ ಶಿರ್ಗಾಂವದವರು ಕೂಡ ರೈತರ ನಮ್ಗೆ ಸಾಕಷ್ಟು ಒಂದು ಸಹಕಾರ ಕೊಟ್ಟಿದರು. ನಮ್ಮ ಕುಟುಂಬ ತಿಳ್ಕೊಂಡ ನಮ್ಮ ಈ ನವರಾತ್ರಿ ಹಬ್ಬ ನಿಮಿತ್ತವಾಗಿ ನಮ್ಮೆಲ್ಲ ಕಾರ್ಯಕರ್ತರಾಗಲಿ ನಮ್ಮೆಲ್ಲ ತಾಯಿಂದಿರಾಗಲಿ ಈ ಸಂದರ್ಭದಲ್ಲಿ ನಾ ಅಭಿನಂದನೆ ಸಲ್ಲಿಸ್ತೀನಿ.